ಸರ್, ಇದನ್ನ ಎಸ್ಪೆಷಲಿ ನಾನು ಹೆಣ್ಮಕ್ಳಿಗೆ ಹೇಳಕ್ ಇಷ್ಟಪಡ್ತೀನಿ. ಮನೆ ಹತ್ರ ಇದ್ದು ಖಾಲಿ ಕುತ್ಕೊಂಡು ಏನು ಮಾಡ್ಲಿಲ್ಲ, ನಾವು ಹೊರಗೆ ಹೋಗಿ ಮಾಡಕ್ ಆಗ್ತಾ ಇಲ್ಲ ಅನ್ನೋರಿಗೆ ಅವ್ರ ಮನೆಯವ್ರ ಹತ್ರ ಕನ್ವಿನ್ಸ್ ಮಾಡ್ಬಿಟ್ಟು ಒಂದ್ ಹನ್ನೆರಡು ಸಾವಿರ ಇಸ್ಕೊಂಡ್ರು ಹೊಸಾಗ್ ಬಂಡವಾಳ ಹಾಕ್ಬೇಕಾದ್ರೆ ಎಲ್ರಿಗೂ ಈಗ ಹೊರಗಡೆ ಬಿಸ್ನೆಸ್ ಅಂತ ಅಂದ್ಮೇಲೆ ಲಕ್ಷ ಲಕ್ಷ ಸುರಿಯೋರೇ ಇದಾರೆ. ಇದಕ್ಕೆ ಏನ್ ಹಂಗ್ ಲಕ್ಷ ಐವತ್ ಸಾವಿರ ಬೇಕಾಗಿಲ್ಲ. ಒಂದ್ ಹನ್ನೆರಡು ಸಾವಿರ ಇಸ್ಕೊಂಡು ಈ ಗಂಗಾಧರ ಫಾರ್ಮರ್ಸ್ ಅವ್ರ ನಾನು ಏನ್ ಹೇಳಿದೆ, ಅವ್ರ ಹತ್ರ ಹೋಗಿ ಸಜೆಷನ್ ತಗೊಂಡು ಒಂದ್ ನೂರ್ ಪಿಳ್ಳೆನ ನಾವು ತಗೊಂಡು ಪರ್ಚೇಸ್ ಮಾಡಿದ್ರೆ ಅದ್ರಲ್ಲಿ ಒಂದ್ ನಾಲ್ಕೈದು ತಿಂಗಳಿಗೆನೆ ಗೊತ್ತಾಗೋಗುತ್ತೆ ಮಾರ್ಕೆಟಿಂಗು. ಒಂದ್ ವರ್ಷ ಅವ್ರು ಸಾಕಿದ್ರೆ ಯಾವ್ದೇ ಕಾರಣಕ್ಕೂ ಇದನ್ ಬಿಡಲ್ಲ. ಅವ್ರ ಯಜಮಾನ್ರೆ ಇನ್ನೂ ಚೆನ್ನಾಗ್ ಮಾಡು, ಇನ್ನೂ ಚೆನ್ನಾಗ್ ಮಾಡು ಅಂತ ಚಿಕ್ಕದಾಗ ಒಂದ್ ಶೆಡ್ ಮಾಡ್ಕೋಬಹುದು. ಒಂದ್ ಬ್ಯಾಚ್ ನೋಡೋ ಹೊತ್ತಿಗೆ ಅವ್ರಿಗೆ ಗೊತ್ತಾಗುತ್ತೆ. ನೂರ್ ಪಿಳ್ಳೆಗೆ ದೊಡ್ಡ ಶೆಡ್ಡಿನ ಅವಶ್ಯಕತೆ ಏನಿರಲ್ಲ. ಸರಿ ಸುಮಾರಾಗಿ ಒಂದು ಮನೆ ಮುಂದೆ ಒಪ್ಪಾರ ಗುಡ್ಲು ಆ ತರನೇ ಮಾಡ್ಕೊಂಡು ಅವಕ್ಕೆ ಒಂದ್ ತಟ್ಟಿಗೆ ಮಾಡ್ಕೊಂಡೇ ಮಾಡ್ಬೋದು. ಅದಾಗಿ ಒಂದ್ ವರ್ಷಕ್ಕೆ ಅವ್ರಿಗೆ ಬೆನಿಫಿಟ್ ಎಲ್ಲ ಗೊತ್ತಾಗುತ್ತೆ. ಅವರೇ ಹೌದು ಚೆನ್ನಾಗಿದೆ. ಯಾಕೆಂದ್ರೆ ನಾಟಿ ಕೋಳಿಗೆ ಯಾವುದೇ ಕಾಲಕ್ಕೂ ಯಾವುದೇ ಕಾರಣಕ್ಕೂ ಮಾರ್ಕೆಟಿಂಗ್ ಡೌನ್ ಆಗೋದೇ ಇಲ್ಲ. ಆಮೇಲೆ ಸೀಸನ್ ಅನ್ನೋದೇ ಇರಲ್ಲ ಅದಕ್ಕೆ. ಅದ್ನೇನ್ ಆ ಹಬ್ಬಕ್ಕೆ ಕುಯ್ಕೊಂಡ್ ತಿನ್ಬೇಕು. ಈಗ ಹಬ್ಬಗಳು ಬಂದ್ರೆ ನಮ್ ಕಡೆ ಅವಾಗೆಲ್ಲ ನಾ ಯುಗಾದಿ ಬಂದ್ರೇನೆ ಹೊಸಡಕ್ ಮಾಡೋರು ಆತರ ಇದ್ರು. ಈ ತರ ಈಗ ಅದೆಲ್ಲ ಏನಿಲ್ಲ, ಬೇಕಂದಾಗ ನೆನ್ಸ್ಕೊಂಡ್ ತಿನ್ನೋ ಅಂತ ಜನ ಇದಾರೆ. ಹಂಗಾಗಿ ಒಂದ್ ಕೋಳಿಗೆ ನಾನೂರ ಐವತ್ತು ರೂಪಾಯಿ ಕೆಜಿ ಹಂಗೆ ನೀವು ಮಾರಿದ್ರು ಒಂದ್ ಕೋಳಿ ಒಂದ್ ಕೆಜಿ ಮುನ್ನೂರು ಗ್ರಾಮ್ ಒಂದೂವರೆ ಕೆಜಿ ತನಕ ಬರ್ತತೆ. ಏಳ್ನೂರ್ ಎಂಟ್ನೂರು ರೂಪಾಯಿಗೆ ಏನ್ ಡೌಟ್ ಇಲ್ಲ.
ಓಕೆ.
ಹಂಗಿದ್ದಾಗ ಯಾಕೆ ಮಾಡಲ್ಲ ಹೆಣ್ಮಕ್ಳುಗಳು? ಎಲ್ರು ಮಾಡ್ತಾರೆ, ಬೆನಿಫಿಟ್ಟು ಇದಾವೆ. ಆಮೇಲೆ ಅವ್ರ ಸರ್ ಹತ್ರನೇ ತಗೊಂಡ್ರೆ ಸಜೆಷನ್ ಕೊಡ್ತಾರೆ, ಇಲ್ಲ ನಮಗ್ ಮಾರಕ್ ಆಗ್ತಾ ಇಲ್ಲ, ನಮಗ್ ಸಾಕಪ್ಪ ಇದು ಅಂತಂದ್ರು ಬೈಬ್ಯಾಕುನು ಅವರೇ ಮಾಡ್ತಾರೆ, ಸಜೆಷನ್ ಕೊಡ್ತಾರೆ.
ಮಾಡ್ತೇವೆ.
ಆಮೇಲೆ ಈಗ ಕಾಯಿಲೆಗಳಾದ್ರೆ ಈಗ ಬೇರೆ ಕಡೆಯವರೆಲ್ಲ ಕೊಟ್ಟು ಸುಮ್ನೆ ಆಗ್ಬಿಡ್ತಾರೆ, ಇವ್ರು ಹಂಗಲ್ಲ, ಅವರೇ ಬಂದ್ ನೋಡ್ತಾರೆ, ಒಂದ್ ವಿಸಿಟ್ ಕೊಡ್ತಾರೆ, ಆಮೇಲೆ ನಮಗೆ ಸಜೆಷನ್ಗಳೆಲ್ಲ ಕೊಡ್ತಾರೆ. ಮಾರ್ಕೆಟಿಂಗ್ ಆಗ್ಲಿಲ್ಲ ಅಂದ್ರೂ ಅವರೇ ಬೈಬ್ಯಾಕ್ ಮಾಡ್ತಾರೆ. ಅದೊಂದು ಬೆನಿಫಿಟ್ಸ್ ಇದಾವೆ. ಹೆಣ್ಮಕ್ಳುಗಳು ಆರಾಮಾಗಿ ಮಾಡ್ಬೋದು. ಈಗ ನನಗೂ ನಾನು ಒಬ್ಳೇ ಏನ್ ಮಾಡೋದಿಲ್ಲ, ನಮ್ಮ ಯಜಮಾನ್ರು ಬೆಳಗ್ಗೆ ಒನ್ ಅವರ್ ಬಂದ್ ನೋಡ್ತಾರೆ, ಮಧ್ಯಾಹ್ನ ನಾ ಬಂದ್ ನೋಡ್ತೀನಿ, ಮತ್ತೆ ಸಂಜೆ ಬಂದ್ ನೋಡ್ತೀವಿ. ನಾವಿಲ್ಲ ಅಂದ್ರೂ ನಮ್ಮ ಅತ್ತೆ ನಮ್ಮ ಐದ ಎಲ್ಲ ಇದ್ದಾರೆ, ಯಾರಾದ್ರೂ ಒಬ್ರು ಒಂದೊಂದ್ ಟೈಮ್ ನೋಡಿದ್ರು ಸಾಕು. ಅದಕ್ಕೇನ್ ಯಾವಾಗೂ ಜನ ಕಾಯ್ಕೊಂಡೇ ಕೂತ್ಕೋಬೇಕು ಅನ್ನೋದಿಲ್ಲ, ಏನಿಲ್ಲ, ಆರಾಮಾಗಿ ಮಾಡ್ಬೋದು.
ಓಕೆ, ಅಂದ್ರೆ ಯಾರು ಸಪೋರ್ಟ್ ಇದ್ರೆ ಆರಾಮಾಗಿ
ಹಾ ಸರ್, ಒಬ್ರು ಸಪೋರ್ಟ್ ಇದ್ರು ಸಾಕು. ಯಜಮಾನ್ರು ಮಕ್ಳುಗಳಿದ್ರು ಒಂದೊಂದ್ ಟೈಮಲ್ಲಿ ಬಂದ್ ಮಕ್ಳೇ ಬಿಟ್ಕೊಂಡ್ ಮೇಯ್ಸ್ ನೋಡ್ಕೊಂಡ್ರು ಆಗುತ್ತೆ.
ಆಗುತ್ತೆ.
ಆಮೇಲೆ ನೂರ್ ನೂರ್ ಪಿಳ್ಳೆ ಮಾಡೋರು ಒಂಚೂರು ತೋಟ ಸುತ್ತ ಒಂಚೂರು ಮೆಸ್ಸ ತರ ಮಾಡ್ಕೊಂಡ್ರೆ ಆರಾಮಾಗಿ ನಾಯಿ ಪಾಯಿ ಏನು ಬರ್ದಂಗ್ ಮಾಡ್ಕೊಂಡ್ಬಿಟ್ರೆ ಸೇಫ್ಟಿಯಾಗಿ ಇವು ಇರ್ತವೆ. ಹೊಲ್ದಲ್ಲೇ ಬಿಟ್ಟು ಮೇಯಿಸ್ಬೋದು, ಅವ್ರಿಗೆ ಫೀಡಿನ ಅವಶ್ಯಕತೆನೇ ಇರಲ್ಲ. ಆಮೇಲೆ ರೋಗಗಳು ಬರಲ್ಲ, ಬೇಗ ಅಟ್ಯಾಕ್ ಆಗಲ್ಲ ನಾಟಿ ಕೋಳಿಗೆ.
ನಿಮ್ಗೆ ತಿಂಗಳಿಗೆ ಎಷ್ಟು ಆದಾಯ ಬರ್ತಿದೆ ಮೇಡಮ್?
ಸರ್ ತಿಂಗಳಿಗೆ ಅಂತಂದ್ರೆ ಇವಾಗ ನಾಟಿ ಕೋಳಿ ಸಾಕೋದ್ರಿಂದ ಈಗ ಕೋಳಿಲಿ ಒಂದನ್ನೇ ಹೇಳಕ್ ಆಗಲ್ಲಲ್ಲ, ಮೊಟ್ಟೆಲೂ ಬರ್ತತೆ ನಮ್ಗೆ. ಒಂದ್ ರೌಂಡ್ ಮೊಟ್ಟೆ ಇಟ್ರೆ ಅದು ಈಗ ಮುನ್ನೂರ್ ನಮ್ಮ ಹತ್ರ ಕೋಳಿ ಐತೆ ಅಂದಾಗ ಮುನ್ನೂರ್ ಕೋಳಿ ನಾವು ಒಂದ್ ಕೋಳಿ ಎಲ್ಲ ಹೋಗಿ ಕಳ್ದು ಈಗ ಸಣ್ಣ ಪುಟ್ಟ ಕೊಡಲ್ಲ ಅಂತಂದ್ರೆ ಹದಿನೈದು ಮೊಟ್ಟೆ ಅಂತೂ ಕೊಟ್ಟೆ ಕೊಡ್ತವೆ ಎಲ್ಲ ಅವನು. ಒಂದ್ ರೌಂಡ್ ಮೊಟ್ಟೆ ಇಡಿಸ್ಕೊಂಡ್ರೆ ಅಲ್ಲಿಗೆ ಲೆಕ್ಕ ಹಾಕೊಂಡ್ರೆ ಎಷ್ಟಾಗುತ್ತೆ? ಮತ್ತೆ ಕೋಳಿ ಇನ್ನ ಮಾರ್ಕೆ ಸೇಲಿಗೆ ಬಂತು ಅಂದ್ರೆ ಮುನ್ನೂರ್ ಈಗ ಒಂದೇ ತಿಂಗಳಿಗೆ ನಾವು ಅಷ್ಟನ್ನು ಮಾರಲ್ಲ, ಒಂದು ನೂರ್ ಕೆಜಿನಾದ್ರೂ ಮಾರ್ತೀವಿ. ನೂರ್ ಕೆಜಿ ಮಾರಿದ್ರೆ ಅಲ್ಲಿಗೆ ಆ ನಾನೂರು ನಾ ನಲ್ವತ್ತು ಸಾವಿರ ರೂಪಾಯಿ ಅಲ್ಲೇ ಆಗ್ತದೆ. ನೂರ್ ಕೆಜಿ ನಾವು ಕೋಳಿ ಮಾರಿದ್ರೆ ಒಂದ್ ನಲ್ವತ್ತು ಸಾವಿರ ರೂಪಾಯಿ ಸಿಗುತ್ತೆ ನಮ್ಗೆ.
ಓಕೆ, ಅಂದ್ರೆ ತಿಂಗಳಿಗೆ ನಲವತ್ತು ಸಾವಿರ ರೂಪಾಯಿ ಬರ್ತಿದೆಯಾ ನಿಮ್ಗೆ?
ಸರ್. ಅದೇ ಹೇಳ್ತಾರೆ, ಒಂದೇ ಸರಿ ನಾವು ಸೇಲ್ ಮಾಡ್ತಾ ಇಲ್ಲ. ನಮ್ ಮಾರ್ಕೆಟಿಂಗ್ ನೋಡ್ಕೊಂಡು ನಮ್ಗೆ ನಾವು ತಿಂಗಳ ತರ ಮಾಡ್ತಾ ಇಲ್ಲ. ಯಾಕೆಂದ್ರೆ ಒಂದೇ ಬ್ಯಾಚ್ ತಂದು ಮಾರೋರ್ಗೆ ಹೇಳ್ತಾ ಇದೀನಿ ನಾನು.
ಓಕೆ ಓಕೆ
ನಮ್ದು ರೆಗ್ಯುಲರ್ ಎವರಿ ಡೇ ಮಾರ್ಕೆಟಿಂಗ್ ಇರೋದ್ರಿಂದ ಡೈಲಿ ಎರಡೆರಡು ಕೋಳಿ ಹೋಗ್ತಾ ಐತೆ. ಎಂಟ್ನೂರು ರೂಪಾಯಿ ಒಂದ್ ಸಾವಿರಕ್ಕಂತೂ ನಮಗೆ ಮೋಸ ಇಲ್ಲ. ಡೈಲಿ ಒಂದ್ ಸಾವಿರ ದುಡ್ದು ಮತ್ತೆ ಕೋಳಿನೂ ನಮ್ಗೆ ಉಳ್ಕೊಂತವೆ, ಹೆಚ್ಚುವರಿ ಆಗ್ತವೆ. ಕಾವಿಗಿಟ್ಟು ನಾವೇ ಮಾಡಿಸ್ತೀವಿ ಅಂದ್ರೆ, ಇಲ್ಲ ನಾವು ಅದನ್ನೇ ಮಾರಿದ್ದನ್ನ ಇಷ್ಟು ಅಂತ ಎತ್ತಿಟ್ಕೊಂಡು ಒಂದ್ಸರಿ ಹೋಗಿ ನೂರು ಪಿಳ್ಳೆ ತರ್ತೀವಿ ಗಂಗಾಧರ ಫಾರ್ಮ್ ಹೌಸ್ ಅಲ್ಲಿ ಅಂತ ಅಂದ್ರೆ ಅದ್ರಲ್ಲೇ ರೀಕಾಲ್ ಆಗ್ತಾ ಇರುತ್ತೆ. ನಮ್ಗೇನ್ ಹೊಸದಾಗಿ ಬಂಡವಾಳ ಹಾಕೋ ಅವಶ್ಯಕತೆ ಇರಲ್ಲ. ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಗೊತ್ತಿಲ್ಲ ಅಂತ ಅಂದಾಗ ಸ್ವಲ್ಪ ಸ್ವಲ್ಪ ಫೀಡ್ ಹೊರಗಡೆಯಿಂದ ತಂದು ಅವಕ್ ಮೇಂಟೈನ್ ಮಾಡ್ಕೊಂಡು, ಹೊಲ ಹತ್ರ ಇರೋರಿಗೆ ಸ್ವಲ್ಪ ಹುಲ್ ಕಿತ್ತಾಕೋದು ಅದನ್ನೆಲ್ಲ ಮಾಡಿದ್ರೆ ಫೀಡಿಂದು ಖರ್ಚು ಉಳಿಯುತ್ತೆ. ಮತ್ತೆ ಟೈಮು ಏನ್ ಅದಕ್ಕೆ ಯಾವಾಗ ಒತ್ತೆಲ್ಲ ಇರ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಒನ್ ಅನ್ ಅವರು ಎರಡ್ ಅವರ್ ಅದು ಸಾಕು ಅದಕ್ಕೆ ನೋಡ್ಕೊಳಕ್ಕೆ. ಇಲ್ಲ ನಾವು ಹೊಲದಲ್ಲೇ ಬಿಟ್ಟು ಮೇಯಿಸ್ತೀವಿ, ನಮ್ಗೇನು ಕೆಲಸ ಇಲ್ಲ ಅಂತಂದ್ರೆ ಹೆಣ್ಮಕ್ಳಿಗೆ ಆ ಫೀಡಿಂಗ್ ಖರ್ಚು ಇರಲ್ಲ, ಹೊರಗಡೆ ಬಿಟ್ಟು ಮೇಯ್ಸ್ಕೋಬಹುದು. ಇನ್ನು ಮೆಡಿಷನ್ ಬಂದ್ರೆ ಅಂತ ಹೆವಿ ಮೆಡಿಷನ್ ಏನಿರಲ್ಲ. ಅವ್ರು ಹೇಳೋದು ಅಷ್ಟೇ, ಅವರು ಮನೇಲಿ ಏನಾದ್ರು ಈ ನಿಮೋನಿಯಾ ಆ ಥರ ಏನಾರು ಆದ್ರೆ, ಅದು ಸ್ವಲ್ಪ ತ್ಯಾವದಲ್ಲಿ ಶೀತ ಏನಾದ್ರು ಆಗಿ ನಿಮೋನಿಯಾ ಆದ್ರೆ ಅವ್ರು ಹೇಳೋದು ಸ್ವಲ್ಪ ವಿಕ್ಸ್ ಎಲ್ಲ ಹಚ್ರಿ, ಸ್ವಲ್ಪ ಶಾಖ ಕೊಡ್ರಿ ಅಂತ ಹೇಳ್ತಾರೆ. ಇನ್ನು ಅದನ್ ಬಿಟ್ರೆ ಬೇವಿನ ಸೊಪ್ಪುಗಳೆಲ್ಲ ಅರ್ದು ಇದ್ ಮಾಡ್ರಿ ಅಂತ ಹೇಳ್ತಾರೆ. ನಾಟಿ ಆಗಿರೋದನ್ನೇ ನಮಗೆ ಕೈಗೆಟ್ಕ ತರದಲ್ಲೇ ಹೇಳ್ತಾರೆ. ಅದನ್ನೆಲ್ಲ ಮಾಡ್ಕೊಂತ ಬಂದ್ರೆ ಖರ್ಚೇನ್ ಅಷ್ಟಿರಲ್ಲ. ಈಗ ಒಂದ್ ಒಂದ್ ಕೋಳಿಗೆ ಬೇಡ ಅಂತಂದ್ರು ಐನೂರು ರೂಪಾಯಿನೇ ಅನ್ಕೊಳ್ರಿ. ಐನೂರು ರೂಪಾಯಿ ಅನ್ಕೊಂಡ್ರು ನೂರ್ ಕೋಳಿಗೆ ಎಷ್ಟಾಯ್ತು? ಐವತ್ ಸಾವಿರ ದುಡ್ಡಾಗುತ್ತೆ. ಆತರ ನಾವು ಮಾರ್ಕೆಟಿಂಗ್ ಮಾ ಬರೀ ಅದೊಂದನೇ ಯೋಚನೆ ಮಾಡಬಾರ್ದು. ಬೈ ಅದ್ರಲ್ಲೇ ಮೊಟ್ಟೆ ಇಡಿಸ್ಕೊಂಡು ಕಾವಿಗೆ ಇಡಿಸ್ಕೊಂಡು ಅದರಲ್ಲೇ ಹೆಚ್ಕೊಂತವೆ ಕೋಳಿಗಳು. ಚೆನ್ನಾಗಿದೆ. ಮಾರ್ಕೆಟಿಂಗ್ ಬಗ್ಗೆ ಏನ್ ಹೆಚ್ಚಿಗೆ ಮಾತಾಡಂಗೆ ಇಲ್ಲ. ನಾಟಿ ಕೋಳಿಗೆ ಯಾವತ್ತೂ ವ್ಯಾಲ್ಯೂ ಕಮ್ಮಿ ಆಗಲ್ಲ, ಇದ್ದೇ ಇರ್ತವೆ. ಆಮೇಲೆ ಸೇಲ್ ಆಗ್ಲಿಲ್ಲ ಅಂತ ಯಾರು ಕೊರಗೋ ಅವಶ್ಯಕತೆ ಇಲ್ಲ. ಕೋಳಿ ಅದಕ್ಕೆ ಈ ಒಂದ್ ನಾಲ್ಕೈದು ವರ್ಷ ಆದ್ರೂ ಏನು ಆಗಲ್ಲ, ಕೋಳಿಗೇನು ಇದಿರಲ್ಲ. ನಾಲ್ಕೈದು ವರ್ಷ ಆರಾಮಾಗಿ ಸಾಕಂತ ಹೋಗ್ಬೋದು. ಅದು ಜಾಸ್ತಿ ವರ್ಷ ಆದಂಗ ಆದಂಗ ಕಡಿಮೆ ಫೀಡೇ ಕಡಿಮೆ ಮಾಡುತ್ತೆ.
ವರ್ಷದಿಂದ ಮಾಡ್ತಾ ಇದ್ರಿ ಅಂದ್ರೆ ಲಾಭ ನಷ್ಟ ನೋಡೇ ಇರ್ತೀರ ಮೇಡಮ್. ಯಾವ್ದಾರ ಬ್ಯಾಚಲ್ಲಿ ನಿಮ್ಗೆ ನಷ್ಟ ಆಗಿದ್ದು ಉಂಟಾ?
ಇಲ್ಲ ಸರ್, ನಷ್ಟ ಮಾತ್ರ ಯಾವಾಗೂ ಆಗಿಲ್ಲ. ಯಾವ ಬ್ಯಾಚು ನಷ್ಟ ಆಗಿಲ್ಲ ನಮ್ಗೆ, ಎಲ್ಲಾವ್ದು ಲಾಭವಾಗೇ ಇದೆ. ಅದಕ್ಕೆ ಕಂಟಿನ್ಯೂ ಮಾಡ್ಕೊಂಡಾನೆ ಹೋಗ್ತಾ ಇದೀವಿ. ನಾವೇ ಉದಾಹರಣೆ ಅದಕ್ಕೆ.
ಹೌದು.
ಇಷ್ಟ ಇಲ್ಲ ಅಂದ್ರೆ ನಮಗೆ ಲಾಸ್ ಆಗಿದ್ರೆ ಇಷ್ಟೊತ್ತಿಗೆ ಬಿಟ್ಬಿಡವು, ನಿಲ್ಸೇ ಬಿಟ್ಟಿರವು ನಾವು.
ಹಾಂ ಹಾಂ
ಈಗ ಹತ್ತು ವರ್ಷದಿಂದನೂ ಮಾಡ್ಕೊಂಡ್ ಬರ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್
ನಮಗೆ ಲಾಭ ಚೆನ್ನಾಗಿರೋದ್ರಿಂದ ಅದ್ರಲ್ಲೂ ಆಮೇಲೆ ಜನಸಂಪರ್ಕ ಚೆನ್ನಾಗಿರುತ್ತೆ. ಹೊರಗಡೆ ಹೋದ ತಕ್ಷಣ ಓ ಕೋಳಿ ಮಾರ್ತಾ ಇದ್ರಲ್ಲ, ಕೋಳಿ ಏನೋ ನಾವೊಂದ್ ಬಿಸ್ನೆಸ್ ಮಾಡ್ತಾ ಇದೀವಿ ಅಂತ ಅಂದಾಗ ಹೆಣ್ಮಕ್ಳಿಗೂ ಒಂದು ಹೋಪ್ ಇರುತ್ತೆ.
ಹೌದು.
ಎಲ್ಲಾದ್ರೂ ಹೋಗ್ತಿದ ತಕ್ಷಣ ರೆಸ್ಪೆಕ್ಟ್ ಸಿಗುತ್ತೆ. ಓ ಅವ್ರು ಕೋಳಿ ಸಾಕ್ತಾ ಇದಾರೆ, ಅವ್ರ ಹತ್ರ ಹೋದ ತಕ್ಷಣ ಒಂದ್ ಕೋಳಿ ಸಿಗುತ್ತೆ ಅಂತ ಅಂದಾಗ ಒಂದೇನೋ ಒಂದ್ ಮಾರ್ಕೆಟ್ ಕ್ರಿಯೇಟ್ ಆಗುತ್ತೆ ಹೆಣ್ಮಕ್ಳಿಗೂ.
ಓಕೆ, ಬಿಸ್ನೆಸ್ ಅಲ್ಲಿ ನೀವು ತೊಡಿಕೊಂಡು ಕೋಳಿ ಸಾಕಣೆ ಬಿಸ್ನೆಸ್ ಮಾಡ್ತಾರೆ ಅಂತ ಗೊತ್ತಾ, ಗುರುತಿಸ್ಕೊಂಡಿದ್ದೀರ.
ಚೆನ್ನಾಗಿದೆ. ಹಾ, ಕೋಳಿ ಗುರ್ತಿಸ್ಕೊಂಡಿದೀವಿ. ಇವಾಗ ಹೊರಗಡೆ ಎಲ್ಲರೂ ಹೋದ ತಕ್ಷಣ ಕೋಳಿ ಇದಾವ ಅಂತ ಕೇಳ್ತಾರೆ. ಅವಾಗ ನಮ್ಗೊಂದ್ ಖುಷಿ, ನಮ್ಮ ಹತ್ರ ಏನಾದ್ರು ಒಂದ್ ಮಾರ್ತಾ ಇದೀವಿ, ನಾವು ಒಬ್ರಿಗೆ ಪರಿಚಯ ಆಗಿದೀವಿ ಅಂದ್ರೆ ಖುಷಿ ಅಲ್ವಾ ಹೆಣ್ಮಕ್ಳುಗಳು. ಇಲ್ಲಾಂದ್ರೆ ಎಲೆ ಮರೆ ಕೈಯಂಗ್ ಮನೆ ಒಳಗೆ ಮಾಡ್ಕೊಂಡ್ ಗಂಡ ತಂದಾಕ ಮಾಡಾಕ ಅಂತ ಹಂಗೆ ಇರ್ಬೇಕಾಗುತ್ತೆ. ಚೆನ್ನಾಗಿದೆ ಸರ್, ನಮ್ಗೇನು ಅಷ್ಟು ಇದಾಗಿಲ್ಲ. ಆಮೇಲೆ ಗಂಗಾಧರ ಫಾರ್ಮರ್ಸ್ ಅವರು ನಮ್ಗೆ ಚೆನ್ನಾಗಿ ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವರು ಬಂದು ಕೋಳಿಗಳನ್ನ ನೋಡಿ ವಿಸಿಟ್ ಮಾಡಿ ಮೆಡಿಸಿನ್ ಹಂಗೂ ಏನಾರು ಈಗ ಹೇಳ್ತೇವೆ ಕಣ್ಣಲ್ಲಿ ಸಿಡ್ಬೆಲ್ಲ ಆಗಿತ್ತು ಅಂತ ನೋಡ್ರಿ, ಪಿಳ್ಳೆಗೆ ಈ ತರ ಎಲ್ಲ ಒಂದ್ ಸ್ವಲ್ಪ ವೀಕ್ ಇದಾವೆ.
ಹ್ಮ್ ಹ್ಮ್ ಹ್ಮ್
ಇಂಥ ಪಿಳ್ಳೆ ಇದ್ದಾಗ ಇವಕ್ಕೆ ಎಲ್ಲಾನ ಈ ತರ ಕಣ್ಣೆಲ್ಲ ಮುಚ್ಕೊಂಡಿರೋದು ಆ ತರ ಮಾಡಿದ್ದಾಗ ಅವ್ರು ಬಂದ್ ಗೈಡ್ ಮಾಡ್ತಾರೆ ಏನ್ ಮಾಡ್ಬೇಕು ಆ ಪಿಳ್ಳೆ.
ಓಕೆ. ಈಗ ಏನಾಗಿದೆ ಮೇಡಮ್ ಹಂಗಾರೆ ಇದಕ್ಕೀಗ?
ಸರ್ ಇದಕ್ಕೆ ನಿಮೋನಿಯಾ ತರ ಆಗಿದೆ, ಆ ಕಣ್ಣೆಲ್ಲ ಮುಚ್ಕೊಳೋದು, ಮೂಗಲ್ ಸೋರೋದು ಆ ತರ ಮಾಡ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಇದಕ್ಕೆಲ್ಲ ಟ್ರೀಟ್ಮೆಂಟ್ ನಾವೇ ಮಾಡ್ಕೊಂತೀವಿ, ಬೇವಿನ ಸೊಪ್ಪು.
ಮಾಡ್ತೀವಿ. ಏನು ಅವ್ರ ಹತ್ರ ಏನು ಗೈಡ್ ತಗೊಂಡಿದೆ, ಏನು ಗೈಡ್ ಮಾಡಿದ್ದಾರೆ ಅವರು?
ಸರ್ ಅವ್ರು ಬಂದು ನಮಗೆ ವಿಕ್ಸ್ ಎಲ್ಲ ಹಚ್ರಿ, ಇದಕ್ಕೆ ಏನು ಪ್ರಾಬ್ಲಮ್ ಆಗಿಲ್ಲ, ಅದೇನು ಆಗಲ್ಲ, ವಿಕ್ಸ್ ಹಚ್ರಿ ಇದಕ್ಕೆ ಎರಡು ಟೈಮು ಬೆಳಗ್ಗೆ ಮತ್ತೆ ಸಂಜೆ ಒಂದೊಂದು ಟೈಮು ವಿಕ್ಸ್ ಹಚ್ರಿ, ಆರಾಮಾಗಿ ಹೋಗುತ್ತೆ ಅಂತ ನಮಗೆ ಗೈಡ್ ಮಾಡಿದ್ದಾರೆ.
ಹ್ಮ್ ಗೈಡ್ ಮಾಡಿ ಮಾಡ್ತಾ ಇದ್ದಾರೆ.
ಆ ಥರನೇ ಮಾಡ್ತಾ ಇದ್ದೀವಿ. ಹ್ಮ್ ಹಾ ಕಂಟ್ರೋಲ್ ಆಗಿದೆ ಸರ್, ಇಲ್ಲಾಂದ್ರೆ ಇಷ್ಟೊತ್ತಿಗೆ ಹಿಂಗಿರ್ತಾ ಇರ್ಲಿಲ್ಲ, ಕಂಟ್ರೋಲ್ ಆಗಿದೆ.
ಕಂಟ್ರೋಲ್ ಆಗಿದೆ ಈಗ? ಓಕೆ. ಈಗ ಶೆಡ್ ಒಳಗಡೆ ಮೇಡಮ್ ನೀವು ಈ ಥರ ಒಂದು ಕೂತ್ಕೊಳ್ಳೋಕೆ ಒಂದು ವ್ಯವಸ್ಥೆ ಮಾಡಿದ್ದೀರಾ, ಇದು ಯಾರ ಐಡಿಯಾ ಮೇಡಮ್?
ಹಾ ಸರ್, ಇದು ನಮ್ಮ ಯಜಮಾನ್ರದೇ.
ಹಾಂ ಹಾಂ
ನಮ್ಮ ಯಜಮಾನ್ರೆ ಎಲ್ಲ ಐಡಿಯಾ ಶೆಡ್ಡಿಂದ ಇಷ್ಟಿಷ್ಟೇ ಅಳತೆಗೆ ಹಿಂಗೇನು ಫಸ್ಟ್ ನಮಗೂ ಗೊತ್ತಿರ್ಲಿಲ್ಲ ಪೂರ್ವ ಪಶ್ಚಿಮ ಫಸ್ಟ್, ಯಾಕಂದ್ರೆ ನಾವೆಲ್ಲೂ ಟ್ರೈನಿಂಗ್ ತಗೊಂಡಿರ್ಲಿಲ್ಲ, ಸಡನ್ಲಿ ನಾವು ಮಾಡ್ಬಿಟ್ಟು.
ಹ್ಞೂ
ಅವಾಗ ಅವರು ಚಿಕ್ಕ ವಯಸ್ಸಿಂದನೂ ಅವ್ರಿಗೆ ಅನುಭವ ಇತ್ತು.
ಹ್ಞೂ
ಅವರು ನಾನ್ ನಾನ್ ಹಿಂಗ್ ಹೊರಗಡೆ ಹೋದಾಗ ನೀನ್ ಒಬ್ಳೇ ಇರೋದ್ ಬೇಡ, ಮಾಡ್ಕೊ, ನಿನ್ಗೂ ಖರ್ಚಾಗುತ್ತೆ, ಮನೇಲಿ ಮನೇನು ಮೇಂಟೈನ್ ಮಾಡ್ಬೋದು ಅಂತ ಅಂದ್ಬಿಟ್ಟು ಇದು ಮಾಡ್ಕೊಟ್ರು ನಮ್ಗೂನು.
ಹ್ಞೂ ಓಕೆ.
ಅವ್ರದ್ದೇ ಐಡಿಯಾ ಎಲ್ಲ. ನಾ ಈ ತರ ಫಸ್ಟ್ ಎಲ್ಲ ಹಿಂಗ್ ಏಣಿ ತರ ಮಾಡಿದ್ವು, ಬೇಡ ಈ ತರ ಮಾಡೋಣ, ಪಿಳ್ಳೆಗಳು ಒಂದ್ ಸ್ಟೆಪ್ಪಿಗೆ ಕುತ್ಕೊಂತವೆ, ದೊಡ್ಡ ಒಂದ್ ಸ್ಟೆಪ್ಪಿಗೆ ಕುತ್ಕೊಂತವೆ ಅಂತ ಎಲ್ಲ ಹಿಂಗ್ ಮಾಡ್ಕೊಂಡ್ವು.
ಹ್ಞೂ ಓಕೆ.
ಆಮೇಲೆ ಹೊರ್ಗಡೆ ಇಲ್ಲ ಸರ್, ನೆಲದ ಮೇಲೆ ಯಾವಾಗೂ ಇರಲ್ಲ, ಹಿಂಗ ಆರಾಮಾಗಿ ಸಾಕ್ ಅನ್ಸಾಗ ಹೋಗಿ ಮೇಲ್ ಕುತ್ಕೊಂತವೆ, ಅವ್ ಮೇವ್ ಬೇಕಾದಾಗ ಹೋಗ್ತವೆ.
ಈಗ ಕೆಳಗಡೆ ನೆಲದ ಮೇಲೆ ಇರಲ್ಲ ಅವು? ಹ್ಞೂ
ಒಳಗಡೆ ನಾವು ನೀರಿನ ವ್ಯವಸ್ಥೆ ಮಾಡಿಲ್ಲ, ಹೊರಗಡೆನೆ ಮಾಡಿದೀವಿ.
ಹ್ಞೂ ಹ್ಞೂ
ಯಾಕೆಂದ್ರೆ ಸ್ಮೆಲ್ ಆಗುತ್ತೆ, ಮತ್ತೆ ಇದಾಗ್ಬಿಡುತ್ತೆ, ಕಾಯಿಲೆ ಆಗ್ಬಿಡುತ್ತೆ ಅವಕ್ಕೂ ನೀರ್ ಚೆಲ್ಕೊಂಡ್ರೆ ಅಂತ.
ಹ್ಞೂ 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 ಹ್ಞೂ
ನಮ್ದನ್ನು ನೋಡಿ ಬಂದ್ ಶೆಡ್ ಎಲ್ಲ ನೋಡಿ ಬೇರೆಯವರೆಲ್ಲ ಮಾಡಿದ್ದಾರೆ, ಅದು ಖುಷಿ ಇದೆ
ಓಕೆ. ಒಂಚೂರು ಸ್ಮೆಲ್ ಇಲ್ಲ, ಈ ಥರ ಇಷ್ಟು ನೀಟಾಗಿ ಇಟ್ಕೊಂಡಿದ್ದೀರಾ.
ಸರ್. ನಾನು ಆಗ್ಲೇ ಹೇಳ್ದಂಗೆ ಇವಕ್ಕೆ ನಾ ನಾವು ನ್ಯಾಚುರಲ್ ಆಗಿ ಫೀಡ್ನ ಕೊಟ್ಟಾಗ ಅದ್ರ ಇಕ್ಕೆ ಬಿದ್ದಾಗ ಸ್ಮೆಲ್ ಬರಲ್ಲ.
ಹ್ಞೂ ಹ್ಞೂ
ಇನ್ನ ಹೊರಗಡೆ ಫಾರಮ್ಗಳಲ್ಲಿ ಹೋದಾಗ ಅಲ್ಲೇ ಫೀಡ್ಗಳು ಹಾಕಿರ್ತಾರೆ, ಅಲ್ಲೇ ನೀರಿಂದ ಇಟ್ಟಿರ್ತಾರೆ.
ಹ್ಞೂ ಹ್ಞೂ
ಆಮೇಲೆ ರೆಡಿ ಫೀಡ್ ಹಾಕ್ದಷ್ಟು ಅವಕ್ಕೆ ಕಬ್ಬಿಣದ ಅಂಶ ಕಡಿಮೆ ಆಗ್ತಾ ಇರುತ್ತೆ, ಆಮೇಲೆ ಮಾಂಸ ಗಟ್ಟಿ ಬರಲ್ಲ, ಅದೆಲ್ಲನ ಬೇಗ ಗ್ರೋತ್ ಆಗ್ತಾ ಇರ್ತವೆ, ಬೇ ತಿಂತಾ ಇರ್ತವೆ, ಇಕ್ಕೆ ಮಾಡ್ತಾ ಇರ್ತವೆ, ಅದು ಸ್ಮೆಲ್ ಬರುತ್ತೆ.
ಹ್ಞೂ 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 ಓಕೆ.
ನಮ್ದೇನು ನ್ಯಾಚುರಲ್ ಆಗಿ ಫೀಡ್ ಆಗಿ ರಾಗಿ ಮ ಇದು ಹುಳ್ಳಿಕಾಳ್ದೆಲ್ಲ ಮಿಕ್ಸ್ ಮಾಡಿ ಹುಳ್ಳಿಕಾಳು ಒಟ್ಟು ಮಾಡಿಸ್ಕೊಂಡ್ ಬರ್ತೀವಿ ಅದನ್ನ, ಮತ್ತೆ ಮುಸ್ಕಿನ ಜೋಳದ್ದು, ಭತ್ತ, ಅಕ್ಕಿ ಈ ತರದ್ದು ಆಗ್ತಾ ಇರೋದ್ರಿಂದ ಅದೇನು ಸ್ಮೆಲ್ ಬರಲ್ಲ.
ಹ್ಞೂ ಹ್ಞೂ
ಆರಾಮಾಗಿ ಓಡಾಡ್ತವೆ, ಮೇಯ್ಕೊಂತವೆ, ಆ ನಾ ಹೊರಗಡೆ ಹೋಗಿ ನೀರ್ ಕುಡಿತವೆ, ನ್ಯಾಚುರಲ್ ಆಗಿ ಓಡಾಡ್ಕೊಂಡಿರೋದ್ರಿಂದ ಏನೂ ಸ್ಮೆಲ್ ಬರ್ತಾ ಇಲ್ಲ.
ಹ್ಞೂ ಹ್ಞೂ
ಅವರು ನಮ್ಗೆ ಫಾರಮ್ ಅವರು ಅದನ್ನೇ ಫಸ್ಟ್ ಹೇಳಿರ್ತಾರೆ, ಗಂಗಾಧರ ಫಾರ್ಮ್ ಅವರು.
ಹ್ಞೂ
ಈಗ ಬೇರೆಯವ್ರ ತರ ಏನೇನೋ ಹೇಳ್ಬಿಟ್ಟು ಪಿಳ್ಳೆಗುಳ ಎಂತೆಂಥವೋ ಮಿಕ್ಸ್ ಎಲ್ಲ ಕೊಡಲ್ಲ, ಕ್ರಾಸಿಂಗ್ ಎಲ್ಲ ಮಿಕ್ಸ್ ಕೊಡಲ್ಲ ಅವರು.
ಹ್ಞೂ
ಪ್ಯೂರ್ ನಾಟಿಯಾಗಿ ನಾವು ಒಂದು ಆದಾಯ ಮಾಡಕ್ಕೆ ಅಂತ ಮಾಡ್ತಾ ಇದ್ದಾಗ ಅವರು ನಮಗೆ ಸಪೋರ್ಟ್ ಮಾಡಿ ಒಳ್ಳೆ ತಳಿಗಳನ್ನ ಆರಿಸಿ ಕೊಡ್ತಾರೆ, ಅದು ನಮಗೆ ಬೆನಿಫಿಟ್ ಆಗೈತೆ.
ಓಕೆ. ಈಗ ಒಂದು ತಿಂಗಳು ಮರಿಗಳು ನಿಮ್ಗೆ ಬೇಕು ಅಂತಂದ್ರೆ ಅವ್ರು ಅವರೇ ತಂದು ಕೊಡ್ತಾರೆ ಅಂತಂದ್ರೆ ಸೆಲೆಕ್ಷನ್ ಯಾರು ಮಾಡ್ತಾರೆ ಮೇಡಮ್?
ಹ್ಮ್ ಸರ್, ಏನಿಲ್ಲ, ಒಂದ್ಸರಿ ನಾವು ಹೋಗಿ ನೋಡ್ ಬಂದ್ರೆ ಮತ್ತೆ ಇನ್ ಯಾವಾಗ ಬೇಕಂದ್ರೂ ನಾವೇನ್ ಹೋಗೋ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್
ಯಾಕೆಂದ್ರೆ ಒಂದ್ ನಂಬಿಕೆ ಉಳಿಸ್ಕೊಂಡಿದ್ದಾರೆ ಅವರು. ಯಾವಾಗೂ ನಮಗೇನ್ ಹತ್ರ ಪ್ರಾಬ್ಲಮ್ ಬಂದಿಲ್ಲ, ಕಂಪ್ಲೇಂಟ್ ಬಂದಿಲ್ಲ, ಯಾವ ಬ್ಯಾಚಲ್ಲೂ ನಮಗೆ ಸಮಸ್ಯೆನೇ ಬಂದಿಲ್ಲ, ಕ್ರಾಸಿಂಗ್ ಬಂದಿಲ್ಲ.
ಹ್ಮ್
ಈಗ ಇಲ್ಲೇ ನೋಡ್ತಾ ಇದ್ದೀರಾ, ಇಷ್ಟು ಕೋಳಿ ಇದಾವೆ, ಯಾವ ಕ್ರಾಸಿಂಗ್ ಇಲ್ಲ, ಎಲ್ಲ ತರ್ಸಿದೀವಿ ನಾವು ಅವ್ರ ಹತ್ರನೇ.
ಹ್ಮ್ ಓಕೆ
ನಮ್ಮ ಹೂನು ಅದಕ್ಕೆ ಮಿಕ್ಸ್ ಮಾಡಿದೀವಿ, ಚೆನ್ನಾಗಿದೆ.
ಓಕೆ. ನೀವು ಸ್ಟಾರ್ಟಿಂಗಲ್ಲಿ ಹೇಳಿದ್ರಿ ಅಸಿಲ್ ಕ್ರಾಸ್ ಅಂತ.
ಹಾ, ಕ್ರಾಸ್ ಅಲ್ಲ, ಅಸಿಲೆ.
ಅಸಿಲ್ ಕ್ರಾಸ್ ಅಂದ್ರೆ ಅದು ಕ್ರಾಸ್.
ನಾಟಿ ಅಂದ್ರೇನೆ ಅಸಿಲು.
ಹಾಂ ಹಾಂ
ಅಸಿಲಲ್ಲೇನೆ ಬ ನಾಟಿ, ಪ್ಯೂರ್ ನಾಟಿ ಅಂತ ಬರೋದು ಅಸಿಲ್ ಒಂದೇನೆ. ಕಾಡು ಕೋಳಿ ಅಂತ ಮುಂಚೆ ಎಲ್ಲ ಹೇಳ್ತಾ ಇದ್ರಂತೆ, ಇವಾಗ ಆ ಥರ ಯಾವೂ ಇಲ್ಲ.
ಹ್ಮ್ ಹ್ಮ್
ಅದೇ ಅಸಿಲಾಗಿ ಇವಾಗ ನಾಟಿ ಕೋಳಿ ಮಾಡೋರ್ಗೆಲ್ಲ ಅದೇ ಅದನ್ನೇ ಬೆಳೀತಾ ಇರೋದು.
ಹ್ಮ್ ಹ್ಮ್
ಈಗ ಹೊರಗಡೆ ಫಾರಮ್ ಅಲ್ಲಿ ಮಾಡೋರು ಈ ಕಾವೇರಿ ಅಂತ ಮಾಡ್ತಾರೆ, ಬಿ ಬಿ ತ್ರೀ ಒಂದ್ ಮಾಡ್ತಾರೆ, ಆಮೇಲೆ ಗಿರಿರಾಜ ಮಾಡ್ತಾರೆ, ಕಡಕ್ನಾಥ್ ಅಂತ ಒಂದ್ ಮಾಡ್ತಾ ಇದ್ದಾರೆ, ಇಲ್ಲೇ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅದು ಸುಮಾರು ನೋಡಿದೀವಿ. ಹ್ಮ್ ಅದು ಚೆನ್ನಾಗಿರುತ್ತೆ. ಇದು ಮಾಂಸಕ್ಕೆ ನಾರಿನಂಶ ಚೆನ್ನಾಗಿ ಬರ್ತತೆ. ಈಗ ಫೀಡ್ ಹೊರಗಡೆ ಫೀಡ್ ಹಾಕಿ ಬೆಳೆಸಿದಾಗ ಸುಮ್ನೆ ಗ್ರೋತ್ ಆಗ್ತವೆ ಹೊರ್ತು ಅದು ಮೂಳೆಗಳು ಗಟ್ಟಿ ಇರಲ್ಲ, ಮಾಂಸಗಳು ಗಟ್ಟಿ ಇರಲ್ಲ, ಏನಿಲ್ಲ.
ಹ್ಮ್ ಹ್ಮ್
ಇದು ಹಂಗಲ್ಲ, ಗಟ್ಟಿ ಬರ್ತತೆ.
ಓಕೆ.
ಆಮೇಲೆ ತಿನ್ನಕ್ಕೂ ಟೇಸ್ಟ್ ಆಗಿರುತ್ತೆ.
ಹ್ಮ್ ಹ್ಮ್
ಅದಕ್ಕೆ ಇಷ್ಟಪಟ್ಟು ತಗೊಂಡ್ ಹೋಗ್ತಾರೆ ಜನ ನಮ್ಮ ಹತ್ರ.
ಓಕೆ.
ಈಗ ಸಗಣಿ ಎಲ್ಲ ಹಾಕ್ತಿವಿ ತೋಟಗಳಿಗೆ ತಂದು, ಇಲ್ಲೇ ನಮ್ದು ಹಸು ಕುರಿ ಎಲ್ಲ ಐತೆ, ಅಲ್ಲೇ ಒಂದೊಂದ್ ದಿವಸ ತಗೊಂಬಂದ್ ಸಗಣಿ ಎಲ್ಲ ಹಾಕ್ತಿವಿ.
ಹ್ಮ್
ಅದ್ರಲ್ಲಿ ಗೆದ್ಲು ಹುಳುಗಳು ಬರ್ತವೆ, ಅದನ್ನ ಕೊಟ್ಟಾಗ ಕೋಳಿಗಳಿಗೆ ಯಾವುದೇ ಕಾರಣಕ್ಕೂ ಕಾಯಿಲೆಗಳು ಅಟ್ಯಾಕ್ ಆಗಲ್ಲ.
ಹ್ಮ್ ಹ್ಮ್
ಅದನ್ನೇ ನಾನು ಹೇಳೋದು, ಹಳ್ಳಿ ಹೆಣ್ಮಕ್ಳುಗಳು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ.
ಹ್ಮ್
ಹೊರಗಡೆಯಿಂದ ತಂದು ಏನನ್ನೂ ಹಾಕೋ ಅವಶ್ಯಕತೆ ಇಲ್ಲ. ಅವರು ಬೇವಿನ ಸೊಪ್ಪುಗಳು ಹಾಕ್ತಿವಿ ನಾವು ವಾರಕ್ಕೆ ಒಂದೊಂದ್ ಸರಿ, ಎರಡೆರಡು ಸರಿ.
ಹ್ಮ್ ಹ್ಮ್
ಆಮೇಲೆ ಅಲೋವೆರಾ ಹಾಕ್ತಿವಿ, ನುಗ್ಗೆ ಸೊಪ್ಪು ಬೇವಿನ ಸೊಪ್ಪು ಕುದಿಸಿ ರುಬ್ಬಿ ಹಾಕ್ತಾ ಇರ್ತೀವಿ.
ಹ್ಮ್ ಓಕೆ.
ಯಾವುದೇ ತರದ ವೈರಸ್ ಅಟ್ಯಾಕ್ ಆಗ್ದಂಗೆ ಇರ್ಲಿ ಅಂತ ನಾವು ಮಾಡ್ತಾ ಇದೀವಿ.
ಸೊ ಈಗ ಒಂದು ಹನ್ನೆರಡು ಸಾವಿರ ರೂಪಾಯಿ ನಾವು ಬಂಡವಾಳ ಹಾಕಿ ಒಂದು ನೂರು ಕೋಳಿ ನಾವು ತರಿಸ್ಕೊಳ್ತೀವಿ ಅಂತಂದ್ರೆ ಮೇಡಮ್, ಅವರು ಎಷ್ಟು ಆದಾಯ ಪಡಿಬೋದು ಮೇಡಮ್ ಫಸ್ಟ್ನೇ ಬ್ಯಾಚಲ್ಲಿ?
ಸರ್, ಇವಾಗ ನಾನು ಹೇಳ್ದಂಗೆ ಅವ್ರ ಹತ್ರ ಒಂದು ತಿಂಗಳು ಪಿಳ್ಳೆನ ನಾವು ತಗೊಂತೀವಿ ಅಂತ ಅಂದಾಗ ಒಂದು ತಿಂಗಳು ಅವರೇ ಸಾಕಿರ್ತಾರೆ.
ಹ್ಞೂ
ಮಾರ್ಕೆಟಿಂಗಿಗೆ ನಾವು ಮಾಡಬೇಕು ಅಂತ ಮಾಡಿದಾಗ ಅವ್ರೇನು ಮೊಟ್ಟೆ ಕಾಯೋ ಅವಶ್ಯಕತೆ ಇಲ್ಲ, ಏನಿಲ್ಲ.
ಹ್ಞೂ
ಆರಾಮಾಗಿ ಒಂದು ಮೂರು ತಿಂಗಳಿಗೆ ಅವರೆಲ್ಲ ಸೇಲ್ ಮಾಡ್ಬಿಡ್ಬೋದು.
ಹ್ಞೂ ಹ್ಞೂ
ಮೂರು ತಿಂಗ್ಳಿಗೆ ಸೇಲ್ ಮಾಡೋ ಹೊತ್ತಿಗೆ ಒಂದು ಈಗೇನು ಎಂಬತ್ತು ಕೋಳಿ ಉಳ್ಕೊಂತವೆ. ಒಂದು ಇಪ್ಪತ್ತು ಹಂಗೆ ಹಿಂಗೆ ಹೋಗಿದ್ದು ಅಂತಂದ್ರು ಎಂಬತ್ತು ಕೋಳಿ ಅಂತೂ ಉಳ್ಕೊಂತವೆ.
ಓಕೆ.
ಈಗ ನಾವು ಫೀಡಿನ ಕಾಸ್ಟು ಆದರೂ ಒಂದು ಸಾವಿರ ಎರಡು ಸಾವಿರ ಹಿಂಗೆಲ್ಲ ನಾವು ಒಂದೊಂದು ಸರಿ ಫೀಡ್ ತಂದಾಗ ತಿಂಗ್ಳಿಗೆ ಒಂದೊಂದು ಎರಡು ಸಾವಿರನೇ ಖರ್ಚು ಬರುತ್ತೆ ಅಂತಂದ್ರು ಮೂರು ತಿಂಗ್ಳಿಗೆ ಒಂದು ಆರು ಸಾವಿರ ಖರ್ಚು ಬರುತ್ತೆ.
ಹ್ಞೂ
ಹನ್ನೆರಡು ಆರು ಹದಿನೆಂಟು ಹದಿನೆಂಟು ಸಾವಿರ ರೂಪಾಯಿ ಖರ್ಚಾಗಿರುತ್ತೆ.
ಹ್ಞೂ
ಈಗ ಎಂಬತ್ತು ಕೆ ಜಿನೇ ನಾವು ಮಾರಿದಾಗ ಅವರೇಜ್ ಒಂದು ಇನ್ನೂರು ಹಂಗೆಲ್ಲ ಬರ್ತವೆ.
ಹ್ಞೂ
ಅವಾಗ ನೂರ ಇಪ್ಪತ್ತು ಕೆ ಜಿ ಟೋಟಲ್ ಅವರೇಜ್ ಒಂದು ನೂರು ಕೆ ಜಿ ಬರ್ತತೆ.
ಹ್ಞೂ
ನೂರು ಕೆ ಜಿ ಬಂದಾಗ ಒಂದು ಕೋಳಿಗೆ ನಾನ್ನೂರು ರೂಪಾಯಿನಂತೆ ಲೆಕ್ಕ ಹಾಕಿದ್ರು ನಲ್ವತ್ತು ಸಾವಿರ ರೂಪಾಯಿ ಬರ್ತತೆ.
ಹ್ಞೂ
ನಲ್ವತ್ತು ಸಾವಿರ ರೂಪಾಯಿ ನೀವು ಹದಿನೆಂಟು ಸಾವಿರ ರೂಪಾಯಿ ತೆಗೆದ್ರು ಇನ್ನೂ ಇಪ್ಪತ್ತೆರಡು ಸಾವಿರ ಉಳ್ಕೊಂತತೆ. ಸರ್, ಮೂರು ತಿಂಗ್ಳಿಗೆ ನಾವು ಹೊರಗಡೆ ಎಲ್ಲೂ ಹೋಗ್ದೇನೆ ಮನೆ ಕೆಲಸ ಮಾಡಿಕೊಂಡು ಅದ್ರ ಜೊತೆ ನಮ್ದೆಲ್ಲ ಫ್ಯಾಮಿಲಿನೂ ನೋಡ್ಕೊಂಡು ಹೊರ್ಗಡೆನೇ ಹೋಗದೆ ನಾವು ಮ ದುಡಿತೀವಿ ಅಂದಾಗ ಇಪ್ಪತ್ತೆರಡು ಸಾವಿರಕ್ಕಿಂತ ಇನ್ನೇನು ಬೇಕು ಸರ್?
ಓಕೆ. ಹ್ಞೂ ಓಕೆ ಓಕೆ, ಸ್ಟಾರ್ಟಿಂಗಲ್ಲಿ.
ಅದು ಬರೀ ಎಂಬತ್ತು ಕೋಳಿಗೆ. ಹ್ಞೂ ಸ್ಟಾರ್ಟಿಂಗಲ್ಲಿ ಸ್ಟಾರ್ಟಿಂಗಲ್ಲಿ ಆಮೇಲೆ ಅದನ್ನೇ ಮಾರ್ಕೆ ಇನ್ನೂ ಹೆಚ್ಚುವರಿ ಮಾಡ್ಕೊಂತ ಹೋದಾಗ ಹಂಗೆ ಲೆಕ್ಕ ಹಾಕಂತ ಹೋಗ್ರಿ.
ಓಕೆ.
ಇನ್ನೂರು ಕೋಳಿ ಐನೂರು ಕೋಳಿ ಮಾಡೋರು ಇರ್ತಾರೆ.
ಓಕೆ.
ಐನೂರು ಕೋಳಿಲಿ ಒಂದು ನಾನ್ನೂರೈವತ್ತು ಉಳ್ಕೊಂತವೆ.
ಹ್ಮ್
ಹಂಗೆ ನಾವು ಲೆಕ್ಕ ಹಾಕ್ಬೇಕಾದ್ರೆ ಫಸ್ಟೇನೆ ಸಣ್ಣ ಮಟ್ಟದಿಂದ ನಾವು ಸ್ಟಾರ್ಟ್ ಮಾಡ್ಕೊಂತ ಹೋಗ್ಬೇಕು. ಆಮೇಲೆ ಡೈಲಿ ಏನು ತೆಗಿತೀವಿ ಅನ್ನಂಗಿಲ್ಲ, ವಾರಕ್ಕೊಂದ್ಸರಿ ನಾವು ಕ್ಲೀನ್ ಮಾಡ್ಕೊಂತೀವಿ.
ಹ್ಮ್ ಹ್ಮ್
ತೋಟಕ್ಕೆ ಗೊಬ್ಬರ ಆಗುತ್ತೆ. ಹೊರ್ಗಡೆ ಈಗ ಕುರಿ ಗೊಬ್ಬರ ಎಲ್ಲ ಎಷ್ಟು ಕಾಸ್ಟ್ಲಿ ಇದೆ, ಕೋಳಿ ಗೊಬ್ಬರಕ್ಕೆ ತುಂಬ ರೇಟ್ ಐತೆ.
ಹ್ಮ್ ರೈಟ್.
ನಮಗೆ ಅದು ಬೆನಿಫಿಟ್ ಆಗೈತೆ, ಗೊಬ್ಬರನೂ ಸಿಗ್ತತೆ ಒಳ್ಳೆಯ.
ಹ್ಮ್
ಹೊರಗಡೆ ಹೋಗಿ ಅವು ಮೇಯ್ಕೊಂತ ಇರೋದ್ರಿಂದ ಯಾವುದೇ ಥರದ್ದು ಹುಳಗಳು ಅವೆಲ್ಲ ತಿಂತಾ ಇರೋದ್ರಿಂದ ಹಾನಿಕಾರಕ ಆಗ್ತಾ ಇಲ್ಲ ನಮ್ಮ ತೋಟಕ್ಕೂ, ಚೆನ್ನಾಗಿದೆ.
ಓಕೆ. ಅಂದ್ರೆ ಯಾರೇ ಮಾಡೋರು ಧೈರ್ಯ ಮಾಡ್ಬೇಕು ಅಸಿ ಹನ್ನೆರಡು ಸಾವಿರ ರೂಪಾಯಿ ಬಂಡವಾಳ ಹಾಕಕ್ಕೆ ಧೈರ್ಯ ಮಾಡಬೇಕು.
ಹಾಕ್ಯಂಡ್ ಮಾಡಬೇಕು, ಧೈರ್ಯ ಮಾಡಿ. ಏನಿಲ್ಲ ಸರ್, ಅದೇನು ಹನ್ನೆರಡು ಸಾವಿರ ಇವತ್ತೊಂದು ಶಾಪಿಂಗ್ ಹೋದ್ರೆ ಐದಾರು ಸಾವಿರ ಖರ್ಚು ಮಾಡ್ತಾರೆ ಹೆಣ್ಮಕ್ಳುಗಳು.
ಹ್ಮ್
ಅದ್ರಲ್ಲೆಲ್ಲ ಸೇವ್ ಮಾಡಿ ಇನ್ನೂ ಚೆನ್ನಾಗಿ ದುಡಿತೀವಿ ಅಂತ ಅನ್ನೋರ್ಗೆ ಹನ್ನೆರಡು ಸಾವಿರ ಏನು ದೊಡ್ಡದಾಗಲ್ಲ.
ಓಕೆ.
ಮಾತಾಡಿ ಮನೇಲಿ, ಹೌದು ನಾವೊಂದು ಮಾಡಿದ್ರೆ ಈ ಥರದ್ದು ಒಳ್ಳೇದಾಗುತ್ತೆ ಅಂತ ಅಂದಾಗ ಮಾಡ್ಕೋಬೋದು ಸರ್. ಈಗ ಅವ್ರಿಗೆ ಗೊತ್ತಾಗೋಗುತ್ತೆ ಮೂರು ತಿಂಗಳೊಳಗೆ ಇದು ಓ ನಮ್ಗೆ ಚೆನ್ನಾಗಿ ಆಗ್ತಾ ಇದೆ ಅಂತ ಅಂದಾಗ. ಆಮೇಲೆ ಹೊರ್ ಈಗ ನೂರು ಕೋಳಿನ ಒಟ್ಟಿಗೆ ಮಾರಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ.
ಹ್ಮ್
ಈಗ ಬರ್ತಾ ಇರ್ತಾರೆ ಸಣ್ಣ ಪುಟ್ಟ ಹಳ್ಳಿ ಕಡೆ ಯಾರಾದ್ರೂ ಒಂದು ಎರಡು ಹಿಂಗೆಲ್ಲ ಇಟ್ಕೊಂಡು ಹೋಗ್ತಾ ಇರ್ತಾರೆ, ಒಂದು ಸಾವಿರ ಎರಡು ಸಾವಿರ ಹಂಗೆ ಸಿಗ್ತಾನೆ ಇರುತ್ತೆ. ಅಂತ ಟೈಮಲ್ಲಿ ಮತ್ತೆ ಈಗ ಮೂರು ತಿಂಗಳು ಆಗ್ತಾ ಇದೆ, ಅವಕ್ಕೆ ಮಾರಕ್ಕೆ ಬಂದಿದ್ದಾವೆ ಅಂದ ತಕ್ಷಣ ಇನ್ನೊಂದು ರೌಂಡ್ ಬ್ಯಾಚಿಗೆ ನಾವು ಆರ್ಡ್ರನ್ನ ಕೊಡ್ಬೋದು.
ಹೌದು.
ಈಗ ನಾಲ್ಕನೇ ತಿಂಗಳಿಗೆ ನಾವು ಸೇಲ್ ಮಾಡ್ತೀವಿ ಅಂತ ಅಂದಾಗ ಇನ್ನೊಂದು ತಿಂಗಳು ಪಿಳ್ಳೆಗಳು ನಮಗೆ ಬೇಕು, ನೆಕ್ಸ್ಟ್ ಈಗ ನಾವು ಪೂರ್ತಿ ಸೇಲ್ ಆದ ತಕ್ಷಣ ಬರಂಗೆ ಇನ್ನೊಂದು ಬ್ಯಾಚ್ ಬಿಟ್ಕೊಳಂಗೆ.
ಹ್ಮ್ ಹ್ಮ್
ಈಗ ನಾವಿಲ್ಲಿ ಈಗ ಮೂರು ತಿಂಗಳು ಕೋಳಿಗಳನ್ನ ಇಲ್ಲಿ ಬಿಟ್ಕೊಂಡಿದ್ದೀವಿ, ನೆಕ್ಸ್ಟ್ ಈಗ ಅಲ್ಲಿಗೆ ತರಿಸ್ತೀವಿ.
ಓಕೆ.
ಹಂಗೆ ಬ್ಯಾಚ್ ಮಾಡ್ಕೊಂಡ್ರೆ ನಮಗೆ ಬೆನಿಫಿಟ್ ಐತೆ. ಆಮೇಲೆ ಮೂರು ತಿಂಗಳಲ್ಲಿ ಯಾವುದೇ ಬಿಸ್ನೆಸ್ಸಲ್ಲಿ ಯಾವುದೇ ಥರದ ಬಂಡವಾಳ ಆದಾಯನ ಕಾಣೋಕ್ಕಾಗಲ್ಲ, ಇದ್ರಲ್ಲಿ ಪರವಾಗಿಲ್ಲ.
ಹ್ಮ್ ಓಕೆ. ಇದ್ರೊಳಗೆ ಬೇರೆ ಬಿಸ್ನೆಸ್ ಅಲ್ಲಿ ಮೇಡಮ್ ಮೂರೇ ತಿಂಗಳಲ್ಲಿ ಸಕ್ಸಸ್.
ಹೆಣ್ಮಕ್ಳು ಸುಧಾರ್ಸ ಹಾಂ ಸರ್, ಮೂರೇ ತಿಂಗಳಲ್ಲಿ ಯಾವುದೇ ಥರದಿಲ್ಲ, ಆರು ತಿಂಗಳು ವರ್ಷಗಳು ಕಾಯಲೇಬೇಕು. ಈಗ ನಾವು ಒಂದು ಕೊಬ್ಬರಿ ಕೊಂಡಾಕ್ತೀವಿ, ಒಂದು ಹತ್ತು ಸಾವಿರ ಕಾಯಿ ತಂದಾಕ್ತೀವಿ ಅಂದ್ರೆ ಅದು ಒಂಬತ್ತು ತಿಂಗಳಿಗೆ ನಾವು ಕೊಬ್ಬರಿ ಸುಲ್ಸೋದು.
ಓಕೆ, ಒಂದು ಹೊಸದಾಗಿ ಏನೋ ಬಿಸ್ನೆಸ್ ಮಾಡಿ. ಹ್ಮ್
ಇದು ಹಂಗೆ ಆಗೋದೇ ಇಲ್ಲ. ಈಗ ಹನ್ನೆರಡು ಸಾವಿರ ಕೊಟ್ಟು ನಾವು ಇಲ್ಲಿ ಒಂದ್ಸರಿ ಮಾಡಿದೀವಿ ಅಂತಂದಾಗ ಒಂದು ಐದಾರು ಸಾವಿರ ಖರ್ಚಾಗುತ್ತೆ.
ಹ್ಮ್
ವಿತ್ ಅಲ್ಲೇ ನಾಲ್ಕು ತಿಂಗಳಿಗೆ ಸೇಲಿಗೆ ಬಂದ್ಬಿಡುತ್ತೆ. ಅದ್ರ ಜೊತೆ ಹಿಂದೆನೇ ನಾವು ಬ್ಯಾಚನ್ನ ತಗೊಂತಾ ಇದ್ದಾಗ ಕಂಟಿನ್ಯೂಸ್ ಕೋಳಿಗಳು ಸಿಗ್ತಾ ಇದ್ದಾವೆ ಅಂದಾಗ ಮಾರ್ಕೆಟಿಂಗ್ ಡೆವಲಪ್ ಆಗುತ್ತೆ, ವರ್ಕ್ ಸಿಗುತ್ತೆ, ಅದ್ರ ಜೊತೆಗೆ ಆದಾಯ ಚೆನ್ನಾಗಿದೆ, ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೋದು
ಹ್ಮ್ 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 ಓಕೆ. ಈಗ ಜಾಗ ಇದ್ದು ಮನೆಯವ್ರ ಸಪೋರ್ಟ್ ಇದ್ರೆ ಧೈರ್ಯವಾಗಿ ಮಾಡಿ.
ಸರ್. ಮನೆಯವ್ರ ಸಪೋರ್ಟ್ ಇದ್ದು, ಜಾಗ ಇದ್ದು, ನಮಗೆ ಟೈಮ್ ಇದ್ದು, ಏನು ಹೊರ್ಗಡೆ ಹೋಗಿ ದುಡಿಯೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಆಮೇಲೆ ನಿರುದ್ಯೋಗ ಐತೆ ನಮಗೆ, ಅಯ್ಯೋ ಉದ್ಯೋಗ ಮಾಡೋಕ್ಕಾಗ್ತಾ ಇಲ್ಲ ಅಂತ ಯಾರೂ ತಲೆ ಕೆಡ್ಸ್ಕೊಳೋ ಅವಶ್ಯಕತೆ ಇಲ್ಲ. ಇದು ಚೆನ್ನಾಗಿದೆ, ಲಾಭನೂ ಚೆನ್ನಾಗಿದೆ, ಆದಾಯ ಐತೆ.
ಓಕೆ.
ಆಮೇಲೆ ಈಗ ಹೊರ್ಗಡೆ ಹೋಗಿ ನಾವೇ ತೊಗೊಂಬಂದು ತಿಂತೀವಿ ಅಂದ್ರೆ ಎಂತೆಂಥದ್ದೋ ತಿಂತೀವಿ. ಮನೇಲಿ ಇದ್ರೆ ಮಕ್ಳಿಗಳಿಗೆ ಎಲ್ಲ ಥರದ್ದು ರೋಗ ನಿರೋಧಕ ಶಕ್ತಿ ಇವಾಗ ಹೆಚ್ಚು ಇದೇ ಬರ್ತಾ ಇರೋದು.
ಓಕೆ
ಆಮೇಲೆ ಹಳ್ಳಿ ಕಡೆ ಅಂತೂ ಈ ಕೈಕಾಲು ಮುರ್ಕೊಂಡ್ರೆ ಅಂಥವ್ರೆಲ್ಲ ಫಸ್ಟು ನಾಟಿ ಕೋಳಿ ಮೊಟ್ಟೆ ಆಗಿರ್ಬೋದು.
ಓಕೆ. ಆಮೇಲೆ ಬಾಣ್ತಿರಿಗೆ ಬಾಣ್ ಹ್ಮ್
ಬಾಣಂತಿಯರಿಗೆ ಎಕ್ಸ್ಪೆಷಲಿ ಬಾಣಂತಿಯರಿಗೆ ಫಸ್ಟು ಫಸ್ಟ್ನೇ ಸಲ ತಿನ್ನಿಸ್ಬೇಕಾದ್ರೆ ಏನು ಒಂದೂವರೆ ತಿಂಗಳಿಗೆಲ್ಲ ತಿನ್ನಿಸ್ತಾರಲ್ಲ, ಅವಾಗೆಲ್ಲ ಫಸ್ಟ್ ನಾಟಿ ಕೋಳಿನೇ ತೊಗೊಂಡೋಗಿ ತಿನ್ನಿಸೋದು.
ಹ್ಮ್ ಓಕೆ.
Yes sir.
ಈಗ ಏನಕ್ಕೆ ಮೇಡಮ್ ಬಾಣ್ತಿಯರಿಗೆ ನಾಟಿ ಕೋಳಿ ಕೊಡುವಂಥದ್ದು?
ಸರ್, ಇದರಲ್ಲಿ ಮಕ್ಕಳಿಗೆ ತಲೆ ನಿಲ್ ಬೇಗ ನಿಲ್ಲುತ್ತೆ ಅಂತ ಹೇಳ್ತಾರೆ. ಆಮೇಲೆ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗಿರುತ್ತೆ. ಬಾ ಈಗ ಮಗು ಡೆಲಿವರಿ ಆದ ತಕ್ಷಣನೇ ಬ್ಲಡ್ ಎಲ್ಲ ಕಮ್ಮಿ ಆಗಿರುತ್ತೆ, ಅವರಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್
ಅವ್ರನ್ನ ತುಂಬ ಸೇಫ್ಟಿ ಆಗಿಟ್ಟಿರ್ತಾರೆ. ಆವಾಗ ಹೊರಗಡೆ ಯಾವುದು ಇನ್ಫೆಕ್ಷನ್ ಆಗದೆ ಇರೋ ಥರ, ಹೊರಗಡೆ ಒಂದ್ಸಲಿ ಬಂದ ತಕ್ಷಣ ಅವ್ರಿಗೆ ಯಾವುದನ್ನು ತಡ್ಕೊಳೋ ಶಕ್ತಿ ಇರೋದಿಲ್ಲ.
ಹ್ಮ್ ಹ್ಮ್
ಆವಾಗ ಈ ನಾಟಿ ಕೋಳಿಗಳಲ್ಲಿ ಅದು ಜಾಸ್ತಿ ಇರುತ್ತೆ, ಇಮ್ಯುನಿಟಿ ಪವರ್ ಜಾಸ್ತಿ ಇರುತ್ತೆ. ಹಾಗಾಗಿ ಅದನ್ನು ಅಪೇಕ್ಷೆ ಪಟ್ಟು ಇಷ್ಟಪಟ್ಟು ಆಮೇಲೆ ಬೇಕಂತಲೇ ತೊಗೊಂಡೋಗಿ ತಿನ್ನಿಸ್ತಾರೆ ಅದನ್ನು.